ಭಗವಂತ ನರಸಿಂಹದೇವನ ಅವತಾರವು ಅದ್ಭುತ ಮತ್ತು ನರಸಿಂಹದೇವನ ಕುರಿತಾದ ಮಹಾವತಾರ ನರಸಿಂಹ ಚಲನಚಿತ್ರವೂ ಅದ್ಭುತ. ಸತ್ಯಯುಗದ ಅವತಾರವಾದ ನರಸಿಂಹನು ಈ ಕಲಿಯುಗದಲ್ಲಿ ಸಿನಿಮಾ ಮಂದಿರಗಳಲ್ಲಿ ಮತ್ತೆ ಅವತರಿಸಿದ್ದಾನೆ. ಈ ಚಲನಚಿತ್ರವು ಶ್ರೀಮದ್ಭಾಗವತ, ವಿಷ್ಣು ಪುರಾಣ ಮುಂತಾದ ಶಾಸ್ತ್ರಗಳ ಆಧಾರಿತವಾಗಿದೆ. ಮನುಷ್ಯ ಜನ್ಮವು ಭಗವಂತನನ್ನು ತಿಳಿಯಲು ಉದ್ದೇಶಿತವಾಗಿದೆ. ಪ್ರಸ್ತುತ ಸಮಯದಲ್ಲಿ ಹೆಚ್ಚಿನ ಜನರಿಗೆ ಶ್ರೀಮದ್ಭಾಗವತದಂತಹ ಗ್ರಂಥಗಳನ್ನು ಓದಲು ಆಸಕ್ತಿಯಿಲ್ಲ ಮತ್ತು ಸಮಯವಿಲ್ಲ. ಆದರೆ ಕೇವಲ ಎರಡು ಗಂಟೆಗಳ ಈ ಚಲನಚಿತ್ರದಿಂದ ನಾವು ಶಾಸ್ತ್ರದ ಪರಿಪೂರ್ಣವಾದ ನಿರ್ಣಯವನ್ನು ಅರಿಯಬಹುದು. ಹೀಗೆ ಶಾಸ್ತ್ರದಲ್ಲಿನ ಜ್ಞಾನವನ್ನು ಪಡೆಯಲು ಈ ಚಲನಚಿತ್ರದ ಮಾಧ್ಯಮವು ತುಂಬ ಪರಿಣಾಮಕಾರಿಯಾಗಿದೆ. ಮಕ್ಕಳೂ ಸಹ ಭಗವಂತನ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಲು ಈ ಚಲನಚಿತ್ರವು ತುಂಬ ಸಹಾಯಕವಾಗಿದೆ. ಪ್ರಸ್ತುತ ಸಮಯದಲ್ಲಿ ಬಹುತೇಕ ಎಲ್ಲ ಚಲನಚಿತ್ರಗಳು ನಮ್ಮ ಪ್ರಜ್ಞೆಯನ್ನು ಕಲುಷಿತಗೊಳಿಸುತ್ತವೆ. ಹೆಚ್ಚಾಗಿ ನಮ್ಮಲ್ಲಿ ಕಾಮ, ಕ್ರೋಧ, ದ್ವೇಷ ಮುಂತಾದವನ್ನು ಹೆಚ್ಚಿಸುತ್ತವೆ. ಆದರೆ ಈ ಚಲನಚಿತ್ರವು ನಮ್ಮ ಪ್ರಜ್ಞೆಯನ್ನು ಶುದ್ಧಗೊಳಿಸುತ್ತದೆ. ಈ ಎರಡು ಗಂಟೆಗಳ ಸಮಯ ನಾವು ಎಲ್ಲವನ್ನೂ ಮರೆತು ಭಗವತ್ ಪ್ರಜ್ಞೆಯಲ್ಲಿ ತಲ್ಲೀನರಾಗಬಹುದು. ಆದ್ದರಿಂದ ಎಲ್ಲರೂ ತಪ್ಪದೆ ನಿಮ್ಮ ಕುಟುಂಬದೊಂದಿಗೆ ಈ ಚಲನಚಿತ್ರವನ್ನು ವೀಕ್ಷಿಸಿ. ಮಹಾವತಾರ ನರಸಿಂಹ ಕಿ ಜೈ.